ಸರ್ ನಮಸ್ಕಾರ. ಇಲ್ಲಿಂದ ನೆಲಮಂಗಲದಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಿದೆ ನಮ್ಮ Vaibhavi properties N D orchard ಅಂತ ಎನ್ಕ್ಲೇವ್, ಡಿ ಸಿ conversion ಜಾಗ. ನೋಡಿ ಸರ್, ಎಲ್ಲ ಕಡೆ ಮನೆ ಆಗಿದ್ದಾವೆ. ನರ್ಸ್ ಕಾಲೇಜ್ ಅಂತ ಇದು, ಪಕ್ಕ ಹಾಸ್ಪಿಟ್ಲು ಆಗುತ್ತಿದು, ಮತ್ತು ಬಸ್ ಸ್ಟಾಪು ನಿಯರೆಸ್ಟ್ ಸರ್ ಇದು. ನೋಡಿ ಸರ್, ನಮ್ಮ ಲೇಔಟಲ್ಲಿ ಮನೆ ಕಟ್ಸಿ ನೀವು ಪಿ ಜಿ ಬಿಡ್ಬೋದು. ಪಕ್ಕದಲ್ಲಿ ನರ್ಸಿಂಗ್ ಕಾಲೇಜ್ ಇದೆ ಮತ್ತು ಹಾಸ್ಪಿಟಲ್ ಇದೆ. ನೀವು ಎರಡು ವರ್ಷದಲ್ಲಿ ಒಳ್ಳೆ ಡಬಲ್ ಮಾಡ್ಕೋಬೋದು ಸರ್. ಇಲ್ಲಿ ನೀವು ನಿಮ್ಗೆ ಇಲ್ಲಿ ಒಳ್ಳೆ ಬಾಡಿಗೆ ಬರುತ್ತೆ ಸರ್. ನೋಡಿ ಸರ್, ನಮ್ಮ ಜಾಗದಲ್ಲಿ ನೀವು ಜಾಗ ತೊಗೊಂಡು ಮನೆ ಕಟ್ಸಿದ್ರೆ ಸರ್ ಇಲ್ಲಿ ಒಳ್ಳೆ ಬಾಡಿಗೆ ಬರುತ್ತೆ. ನೋಡಿ ಸರ್, ಮನೆಗಳೆಲ್ಲ ಆಗಿದೆ ಆಲ್ರೆಡಿ. ಎಲ್ಲ ಎಲ್ಲ ಡೆವಲಪ್ಮೆಂಟ್ ಏರಿಯಾ ಸರ್ ಇದು. ಒಳ್ಳೆ ಬಾಡಿಗೆ ಬರುತ್ತೆ, ಒಳ್ಳೆ ಲೊಕೇಶನ್ ಏರಿಯಾ ಇದು. ಎಲ್ಲ ಕನೆಕ್ಟಿವ್ ಇದೆ ಸರ್ ಇಲ್ಲಿ ಜಾಗದಲ್ಲಿ. ನೀವು ನಾಳೆನೇ ಮನೆ ಕಟ್ಬೋದು ಸರ್ ಈ ಜಾಗದಲ್ಲಿ. ಸರ್, ನಮ್ಮ ಲೇಔಟಲ್ಲಿ ಜಾಗ ತೊಗೊಂಡ್ರೆ ಮೈ ನಾಳೆನೇ ಮನೆ ಕಟ್ಬೋದು ಸರ್. ಎಲ್ಲ ಡೆವಲಪ್ ಇದೆ ನೋಡಿ ಸರ್ ಈ ಕಡೆ ಎಲ್ಲ. ನೋಡಿ ಸರ್, ಅದೇ ಸರ್ ಸೊಂಡೆಕೊಪ್ಪ ಮೇನ್ ರೋಡು.
ಓಕೆ, ಈ ರೋಡ್ ಸರ್ ಈಗ ಸೊಂಡೆಕೊಪ್ಪ ರೋಡ್ ಇದೆಯಲ್ವಾ, ನಮಗೆ ಒಂದು ಹೈವೇ ರೋಡ್ ಇಂದ ಒಂದು ಕನೆಕ್ಟ್ ಆಗುತ್ತೆ.
ಹೌದು. ಹೌದು.
ಇಲ್ಲಿ ಇಲ್ಲಿಗೆ ನಿಮ್ಮ ಸೊಂಡೆಕೊಪ್ಪ ರೋಡಿಗೆ.
ಹೌದು.
ಮತ್ತೆ ಈ ರೋಡು ಮತ್ತೆ ಎಲ್ಲಿ ಕನೆಕ್ಟ್ ಆಗುತ್ತೆ ಸರ್? ತಾವರೆಕೆರೆ ಹೋಗುತ್ತಾ?
ಹೌದು ಸರ್, ಸ್ಟ್ರೈಟ್ ಬಂದು ತಾವರೆಕೆರೆ ಹೋಗುತ್ತೆ. ಸೊಂಡೆಕೊಪ್ಪ ಆದಮೇಲೆ ತಾವರೆಕೆರೆ.
ತಾವರೆಕೆರೆ ಹೋಗುತ್ತೆ.
ತಾವರೆಕೆರೆ.
ಹಾ, ಅಂದ್ರೆ ಎರಡ್ ಕಡೆನೂ ಡಿಸ್ಟೆನ್ಸ್ ಇದೆ.
ಇದೆ ಸರ್. ಈಗ ನೀವು ಕಡೆ ತಾವರೆಕೆರೆ ಕಡೆಯಿಂದ ಬಂದ್ರು ಇಲ್ಲಿ ಬರ್ಬೋದು.
ಬರ್ಬೋದು.
ನಮ್ಮ ನೆಲಮಂಗಲದ ಕಡೆಯಿಂದ ಬಂದ್ರು ಬರ್ಬೋದು ಸರ್.
ಬರ್ಬೋದು. ಅಂದ್ರೆ ಇನ್ನು ಆ, ತುಂಬಾ ದೂರ ಏನಿಲ್ಲ.
ದೂರ ಏನಿಲ್ಲ.
ಪ್ಲೇಸ್ ಅಲ್ಲಿ ನಿಮ್ ಲೇಔಟ್ ಇದೆ.
ಏನಿಲ್ಲ, ಹೌದು.
ಈ ಕಡೆ ನಾವು ತಾವರೆಕೆರೆಯಿಂದನೂ ಬರ್ಬೋದು, ಈ ಕಡೆ ನೆಲಮಂಗಲ ಟೌನ್ ಅಲ್ಲೇ ಇರೋದ್ರಿಂದ ಆ ಹೈವೇ ರೋಡ್ಗೂ ರೀಚ್ ಆಗಕ್ಕೆ ಈಸಿ ಆಗುತ್ತೆ.
ನೆಲಮಂಗಲ ಹೌದು. ಈಗ ಇದೇನು ಇದ್ರದ್ದು ಮೆಟ್ರೋದ ಕೆಲಸ ನಡೀತಾ ಇದೆ ಸರ್.
ಹಾ.
ಇನ್ನೊಂದು ಸ್ವಲ್ಪ ದಿನದಲ್ಲೇ ಮೆಟ್ರೋನು ಸ್ಟಾರ್ಟ್ ಆಗುತ್ತೆ.
ಓಕೆ, ಅಂದ್ರೆ ಇಲ್ಲಿ ಈಗ ನಿಮ್ಮ ಈಗ ನ- ಹೈ- ನಾವು ನೆಲಮಂಗಲ ಹೈವೇ ಇಂದ ಬರ್ತೀವಿ ಈಗ.
ಹೌದು.
ಆ ತುಮಕೂರು ರೋಡ್ ಹೈವೇ ಇಂದ.
ಎಸ್.
ಹೈವೇ ಇಂದ ಬಂದ್ರೆ ಅಲ್ಲಿಗೆ ಮೆಟ್ರೋ ಇಲ್ಲಿ ಕುಣಿಗಲ್ ಸರ್ಕಲ್ ತನಕ ಬರುತ್ತಾ?
Sondekoppa circle sir.
Sondekoppa circle.
Sonde circle ಅಲ್ಲಿ ಸ್ಟಾಪ್ ಕೊಡ್ತಾರೆ.
ಓಕೆ.
ಅಲ್ಲಿಂದ ಜಸ್ಟ್ ಒಂದು ಒಂದೂವರೆ ಕಿಲೋಮೀಟರ್ ಅಲ್ಲಿಂದ.
ಅಂದ್ರೆ ಮುಂದೆ ಕುಣಿಗಲ್ ಸರ್ಕಲ್ ತನಕ ಮೆಟ್ರೋ ಪ್ರಪೋಸಲ್ ಇದೆ.
ಹೌದು ಸರ್.
ಓಕೆ, ಈಗ ಅವಾಗ ಸೊಂಡೆಕೊಪ್ಪ ಸರ್ಕಲ್ಗೂ ಒಂದು ಸ್ಟಾಪ್ ಇದೆ.
ಹೌದು ಸರ್, ಇದೆ.
ಆ, ಅಂದ್ರೆ ಅವಾಗ ಫ್ಯೂಚರ್ ಅಲ್ಲಿ ಅವರು ಸಿಟಿ ಓಡಾಡಕ್ಕೆ ತುಂಬಾ ದೂರ ಇಲ್ಲ.
ತುಂಬಾ ಅನುಕೂಲ ಇದೆ ಸರ್.
ಆ, ಆರಾಮಾಗಿ ಓಡಾಡ್ಬೋದು.
ತುಂಬಾ ಅನುಕೂಲ ಆಗುತ್ತೆ, ಏನ್ ತೊಂದ್ರೆ ಇಲ್ಲ.
ಈ ಹತ್ರನೂ ಇದೆ.
ಹೌದು, ಹತ್ರ.
ಹೈವೇಗೆ.
ಹೌದು.
ಈ ಲೇಔಟ್ ಸೊಂಡೆಕೊಪ್ಪ ಮುಖ್ಯರಸ್ತೆಗೆ ಸಮೀಪದಲ್ಲಿದೆ. ಈ ರಸ್ತೆಯಲ್ಲಿ ಬಯಲು ಉದ್ಭವ ವಿಘ್ನೇಶ್ವರ ದೇವಸ್ಥಾನ, ಸಿದ್ಧಗಂಗಾ ಫಸ್ಟ್ ಗ್ರೇಡ್ ಕಾಲೇಜು, ಎಂಎನ್ಸಿ ಕಂಪನಿಗಳು ಇದೆ ಮತ್ತು ಇಲ್ಲಿರುವ ರೋಸಿ ರಾಯಲ್ ಇನ್ಸ್ಟಿಟ್ಯೂಷನ್ನಲ್ಲಿ ಸ್ಕೂಲ್, ಕಾಲೇಜು, ನರ್ಸಿಂಗ್ ಕಾಲೇಜು ಕೂಡ ಇದೆ.
ಅಲ್ಲಿಂದ ಜಸ್ಟ್ ವಾಕಬಲ್ ನಮ್ಮ ಜಾಗಕ್ಕೆ ಸರ್ ಇದು. ನೋಡಿ ಸರ್, ಮನೆಗಳೆಲ್ಲ ಕಟ್ಟಿದೆ, ಕರೆಂಟ್ ಇದೆ, ಈ ಕಡೆ ನೀರು ವಾಟರ್ ಸಪ್ಲೈ ಎಲ್ಲ ಇದೆ, ಎಲ್ಲ ಒಳ್ಳೆ ಅನುಕೂಲ ಇದೆ ಸರ್. ನಾಳೆ ನೀವು ಇದ ಮನೆ ಕಟ್ಬೋದು ಸರ್, ಅಂತ ಜಾಗ ಸರ್ ಇದು. ಯಾವುದು ಪ್ರಾಬ್ಲಮ್ ಇಲ್ಲ ಸರ್ ಇಲ್ಲಿ. ಒಳ್ಳೆ ಜಾಗ ಸರ್ ಇದು, ಒಳ್ಳೆ ಏರಿಯಾ ಇದು. ನೋಡಿ ಸರ್, ಯಾವ ತರ ಇದೆ ಅಂತ ನೀವೇ ಬಂದು ನೋಡಿ ಸರ್ ಒಂದ್ಸಲಿ, ಯಾವ ತರ ಇದೆ ಅಂತ. ಚಿನ್ ಚಿಂದಂತ ಜಾಗ ಸರ್ ಇದು. ಆ ತರ ಜಾಗ ಇದೆ, ಚೆನ್ನಾಗಿದೆ. ನೀವು ಇಲ್ಲಿ ನಾಳೆನೇ ಬಂದು ಮನೆ ಕಟ್ಬೋದು ನೀವು, ಅಂತ ಜಾಗ ಇದು. ಹಂಗ ಇದ್ದಂಗಿದೆ ಸರ್ ಜಾಗ ಮಾತ್ರ ಇದು. ಸೂಪರ್ ಜಾಗ, ಒಳ್ಳೆ ಲೊಕೇಶನ್ ಏರಿಯಾ ಇದು, ಚೆನ್ನಾಗಿದೆ ಸರ್. ನಾಳೆನೇ ನೀವು ಮನೆ ಕಟ್ಬೋದು ಸರ್ ಈ ಜಾಗದಲ್ಲಿ ನೀವು site ತಗೊಂಡ್ರೆ. ಒಳ್ಳೆ ಕಮ್ಮಿ ಬೆಲೆಯಲ್ಲಿ ನಾವು ಈ site ನ ಮಾರಾಟ ಮಾರಾಟ ಮಾಡ್ತಾ ಇದ್ದೀವಿ ನಾವು. ನೋಡಿ ಸರ್, ನಮ್ಮ ಲೇಔಟಲ್ಲಿ ಡ್ರೈನೇಜ್ ರೆಡಿ ಇದೆ, ವಾಟ್ರು ರೆಡಿ ಇದೆ, ಕರೆಂಟ್ ಕಂಬ ರೆಡಿ ಇದೆ. ನೋಡಿ ಸರ್, ಕರೆಂಟ್ ಎಲ್ಲ ರೆಡಿ ಇದೆ, ಟಾರ್ ಹಾಕಿದೆ ರೋಡಲ್ಲಿ. ನಗರಸಭಾ ಲಿಮಿಟ್ ಸರ್, ನೆಲಮಂಗಲ ನಗರಸಭೆಗೆ ಸೇರಿದ್ದು. D C conversion, hundred percent D C conversion ಜಾಗ ಸರ್ ಇದು. ಪಕ್ಕ ಲೋನ್ ಆಗುತ್ತೆ, ಎನಿ ಬ್ಯಾಂಕಲ್ಲಿ ಲೋನ್ ಆಗುತ್ತೆ ಇದರಲ್ಲಿ. ಹಾಗೆ ನೀವು ಲೋನ್ಗೆ ಹೋಗ್ಬೋದು, ಲೋನಲ್ಲಿ ಲೋನ್ ಆಗುತ್ತೆ ಈ site ಮೇಲೆ ನಿಮಗೆ. ನಾಳೆನೇ ನೀವು ಬಂದು ನೀವು ಅಪ್ಲೈ ಮಾಡ್ಬೋದು ಸರ್. ಯಾವ site ಬೇಕಾದ್ರೆ ನೀವು ಚಾಯ್ಸ್ ಮಾಡ್ಕೊಳ್ಳಿ ನೀವು. ಸರ್, ನಮ್ಮ ಲೇಔಟ್ ಬಂದು ನೆಲಮಂಗಲ ಕೋರ್ಟಿಂದ ಒಂದು ಕಿಲೋಮೀಟ್ರ್ ಸರ್ ಇಲ್ಲಿ ಈ ಜಾಗಕ್ಕೆ.
ಇಲ್ಲಿ ಎಲ್ಲ ಡೆವಲಪ್ಮೆಂಟ್ ಏರಿಯಾ ಇದು ಸರ್. ನಮ್ಮ ಲೇಔಟ್ಗೆ ರೈಲ್ವೆ ಸ್ಟೇಷನ್ ಹತ್ರ ಇದೆ ಸರ್. ನಮ್ಮ ಲೇಔಟು ನೆಲಮಂಗಲದ ಎರಡು ಕಿಲೋಮೀಟರ್ ಇಲ್ಲಿ ದಾಸಪೇಟೆ ಇಂಡಸ್ಟ್ರಿಯಲ್ಗೆ ಹೋಗೋವರೆಗೂ ಹತ್ರ ಆಗುತ್ತೆ ಸರ್. ನೋಡಿ ಸರ್, ಇದು ಈ ರೋಡ್ ಬಂದು ಸೊಂಡೆಕೊಪ್ಪ ಸೊಂಡೆಕೊಪ್ಪ ಮತ್ತು ತಾವರೆಕೆರೆಗೆ ಹೋಗುತ್ತೆ ಸರ್. ಈ ಕಡೆ ಹೋದ್ರೆ ಮತ್ತೆ ಹೋಗಿ ರೈಟ್ ತೊಗೊಂಡ್ರೆ ನಾವು ಬೆಂಗಳೂರು ಹೋಗ್ತೀವಿ ಸರ್. ಮತ್ತು ದಾಸಪೇಟೆಗೂ ನಿಯರೆಸ್ಟ್ ಸರ್. ಇಲ್ಲಿ ಇಂಡಸ್ಟ್ರಿಯಲ್ಲಿರೋರು ಕೆಲ್ಸಕ್ಕೆ ಹೋಗೋರು ಈ ಲೇಔಟಲ್ಲಿ ಜಾಗ ತಗೋ ಸರ್, ನಿಯರೆಸ್ಟ್ ಹತ್ರ ಎಲ್ಲದಕ್ಕೂ. ನೀವು ದಾಸಪೇಟೆಗೆ ಜಸ್ಟು ಟ್ವೆಂಟಿ ಮಿನಿಟ್ಸಲ್ಲಿ ಹೋಗ್ಬೋದು ಸರ್ ಇಲ್ಲಿಂದ ನೀವು ಫ್ಯಾಕ್ಟ್ರಿ ಏರಿಯಾಕ್ಕೆಲ್ಲ ಒಳ್ಳೆ ಅನುಕೂಲ ಆಗುತ್ತೆ ಸರ್. ಇಲ್ಲಿ ಆ ಕಡೆ ಕೆಲಸ ಮಾಡೋರು ಇಲ್ಲಿ site ತೊಗೊಂಡ್ರೆ ನಿಮಗೆ ನಿಯರೆಸ್ಟ್ ಆಗುತ್ತೆ ಸರ್. ಎನಿ ಒನ್ನು ಇಲ್ಲಿ ಕನೆಕ್ಟಿವಿಟಿ ಇದೆ ಸರ್ ಇದೆ ಸರ್ ಇಲ್ಲಿ.
ಸಿಟಿ ಒಂದು property ಹಬ್ ಅಂತ ಆಗ್ಬಿಟ್ಟಿದೆ. ಏನಂದರೆ ಈ property ತಗೊಳ್ಳೋರಿಗೆಲ್ಲ ಒಂದು ನೆಲಮಂಗಲನೇ ಒಂದು ಸೆಂಟ್ರ್ ಪ್ಲೇಸ್. ಅದಕ್ಕೋಸ್ಕರ ಇಲ್ಲಿ ಸೆಕೆಂಡ್ ಏರ್ಪೋರ್ಟ್ ಆಗ್ತಾ ಇದೆ ಸರ್. ಈಗ ನೀವು ಈ ನಿಮ್ಮ ಲೇಔಟಿಂದ ಆ ಸೆಕೆಂಡ್ ಏರ್ಪೋರ್ಟು ಎಷ್ಟು ದೂರ ಆಗುತ್ತೆ ಸರ್?
ಸರ್ ನಾವು ಫೈವ್ ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿ.
ಐದು ಕಿಲೋಮೀಟರ್ ಆಗುತ್ತೆ.
ಐದು ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ
ಈಗ ಏರ್ಪೋರ್ಟ್ ಐದು ಕಿಲೋಮೀಟರ್ ಆಗುತ್ತೆ, ಮತ್ತು ಮೆಟ್ರೋ ಸ್ಟೇಷನ್ ಒಂದೂವರೆ ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ
ಇಲ್ಲಿ ಸರ್ ನಮಗೆ ಬಸ್ಸಿನ ಕನೆಕ್ಟೂ ಚೆನ್ನಾಗಿದೆ.
ಓಕೆ ಹ್ಞೂ ಓಕೆ ಇದು ಈ ಬಿಲ್ಡಿಂಗ್ ನರ್ಸಿಂಗ್ ಕಾಲೇಜ್ ಆಗ್ತಾ ಇರೋದು.
ನಾವು ಇಲ್ಲಿ ಹೋಗಿ ಬರೋದಕ್ಕೆ ಏನು ತೊಂದರೆ ಇಲ್ಲ ಸರ್. ಈಗ ನೋಡಿ, ನರ್ಸಿಂಗ್ ಕಾಲೇಜ್ ಇದೆ, ಏನು ತೊಂದರೆ ಇಲ್ಲ. ಇಲ್ಲಿ ಹಾಸ್ಪಿಟಲ್ಲು ಹಾಸ್ಪಿಟಲ್ಲು ಕಾಲೇಜು, ಬ್ಯಾಂಕು ಎಲ್ಲ ನಿಯರೆಸ್ಟ್ ಇದೆ ಸರ್.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ
ಯಾವುದು ದೂರ ಇಲ್ಲ, ಎಲ್ಲ ಹತ್ರ ಇದೆ ನಮಗೆ. ಎಲ್ಲ ಒಳ್ಳೆ ಅನುಕೂಲ ಇದೆ. ನೋಡಿ ಸರ್, ಎಲ್ಲ ಕಡೆ ಮನೆ ಆಗಿದೆ, ಇಲ್ಲಿ ಏನು ತೊಂದರೆ ಇಲ್ಲ, ಆರಾಮಾಗಿದೆ, ಎಲ್ಲ ಮನೆಗಳಾಗಿದೆ sir.
ಹಾಂ, ಆಲ್ರೆಡಿ ಮನೆಗಳಾಗಿದ್ದಾವೆ. Okay
Just walkable bus ಸ್ಟಾಪಿಂದ ನಮ್ಮ ಜಾಗಕ್ಕೆ ಸರ್ ಇಲ್ಲಿ ಸ್ಪಾಟ್ಗೆ ಆಯಿತಾ
ಹಾಂ ಹಾಂ ಅಂದರೆ ಈಗ ಇನ್ವೆಸ್ಟ್ ಮಾಡಿದ್ರೆ ನೀವೇನು ಹೇಳೋದು ಇಲ್ಲಿ ಈಗ
ಸರ್. ಇನ್ನು ತ್ರೀ ಇಯರ್ಸ್ ಬಿಟ್ಟರೆ ಒನ್ ಟು ಡಬಲ್ ಸರ್ ಇಲ್ಲಿ ಅಮೌಂಟು.
ಈ ರೇಟು?
ಹೌದು sir, one to double triple ಆಗುತ್ತೆ ಸರ್ ಸ್ವಲ್ಪ ದಿನದಲ್ಲೇ
ಹಾಂ ಹಾಂ ಓಕೆ. ಈ ಏರ್ಪೋರ್ಟು ಆಗೋದ್ರಿಂದ ಈಗ ಈ ಪ್ರೈಸ್ ಇದೆಯಾ ಮತ್ತು ಇನ್ನೂ ಜಾಸ್ತಿ ಆಗುತ್ತಾ ಇದು?
ಸರ್. ಜಾಸ್ತಿ ಆಗುತ್ತೆ ಸರ್, ಜಾಸ್ತಿ ಸರ್.
ಜಾಸ್ತಿ ಆಗುತ್ತೆ. ಹಾಂ,
ಸರ್ ಭೂಮಿಯಲ್ಲಿ ಬಂಡವಾಳ ಹಾಕಿದ್ದು ಯಾವತ್ತೂ ಲಾಸ್ ಆಗಲ್ಲ ಸರ್.
ಲಾಸ್ ಆಗಲ್ಲ. ಓಕೆ.
ನೀವು ಇವತ್ತೇನು ಹಾಕಿದಿರೋ ಇನ್ನು ಆರು ತಿಂಗಳು ಬಿಟ್ಕೊಂಡು ನಿಮಗೆ ಒನ್ ಟು ಡಬಲ್ ಇತ್ತು ದುಡ್ಡು.
ಅಲ್ಲ ಹ್ಞೂ
ಏರ್ಪೋರ್ಟ್ ಒಂದು ಆಗಿದ್ದು ಒಂದು ಇದು ಕನ್ಸ್ಟ್ರಕ್ಷನ್ ಕೆಲಸ ಸ್ಟಾರ್ಟ್ ಆಗ್ಬಿಟ್ರೆ ಆಟೋಮೆಟಿಕ್ ರೈಸ್ ಆಗ್ತಾ ಹೋಗುತ್ತೆ ಜಾಗ ಅಮೌಂಟ್.
ಓಕೆ ಓಕೆ ಅಲ್ಲ, ಆಲ್ರೆಡಿ ಇದೇನಂದರೆ ನೆಲಮಂಗಲ ಒಂದು ಟೌನು real estate ಹಬ್ ಅಂತಲೇ ಇದಿರೋದು.
ಹೌದು ಸರ್,
ಬಟ್ ಇಲ್ಲಿ ಈಗ ಈ ನಿಮ್ಮ ಪ್ಲೇಸಲ್ಲಿ ಆಲ್ರೆಡಿ ಮನೆಗಳಿದಾವೆ, ಇದು ಆಲ್ರೆಡಿ ಡೆವಲಪ್ಮೆಂಟ್ ಆಗಿದೆ.
ಹೌದು ಸರ್.
ಈ ಡೆವಲಪ್ಮೆಂಟ್ ಆಗಿರೋದು ಇದೆಲ್ಲ ಏನಂದರೆ ಇದು ತಗೊಳ್ಳೋರಿಗೆ ಒಂದು ಬೆನಿಫಿಟ್ಟು.
ಸರ್ ಹೌದು ಸರ್, ಬೆನಿಫಿಟ್ ಇದೆ ಸರ್.
ಹಾಂ.
ಆರಾಮಾಗಿ ನೀವು site ತೊಗೊಂಡು ಮನೆ ಕಟ್ಟಿಸ್ಕೋಬೋದು ಸರ್ ನೀವು. ಎಲ್ಲ ಅದಕ್ಕೂ ಇಲ್ಲಿ ಅನುಕೂಲ ಇದೆ ಸರ್. ಇಲ್ಲಿ ಬ್ಯಾಂಕ್ ಸೌಲಭ್ಯ ಅಂತ ಹಿಡಿದು ಎನಿ ಒಂದು ಸೌಲಭ್ಯ ಇದೆ ಸರ್. ವಾಟರ್ ಸಪ್ಲೈ ಆಗಲಿ, ಕರೆಂಟ್ ಆಗಲಿ, ಎನಿ ಒಂದು ಸಪ್ಲೈ ಇದೆ ಸರ್ ನಮ್ಮ site ಗೆ. ನೋಡಿ ಸರ್, ನಮ್ಮ ಲೇಔಟಲ್ಲಿ site ನಂಬರ್ಗಳು ಹಾಕಿದ್ದೀವಿ. ಈ ಸ್ಕ್ರೀನಲ್ಲಿ ಕಾಣೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ಈ site ಕೂಡ ಬುಕ್ ಮಾಡ್ಕೋಬೋದು ಸರ್ ಇವತ್ತಲೇ ನೀವು. ಸರ್ ನಮ್ಮ ಲೇಔಟು ಭಾರಿ ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತೇವೆ ಸರ್. ಸ್ಕ್ವೇರ್ ಫೀಟ್ ಬಂದು ಸರ್ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸರ್ ಅಷ್ಟೇ ಸರ್. ಅಕ್ಕಪಕ್ಕ ಕೇಳ್ಕೊಳ್ಳಿ ಸರ್, ಎಲ್ಲ ರೇಟ್ ಜಾಸ್ತಿ. ನಮ್ಮ ಲೇಔಟಲ್ಲಿ ಕಮ್ಮಿ ಅತಿ ಕಡಿಮೆಯಾಗಿ ನಾವು ಬ site ಗಳನ್ನ ಮಾರಾಟ ಮಾಡ್ತಿದ್ದೇವೆ ಸರ್. ಕುಣಿಗಲ್ ಸರ್ಕಲಿಂದ ಜಸ್ಟ್ ಒಂದು kilometre sir B M R D A ಖಾತಾ site ಗಳು ಸರ್. ನಮ್ಮ ವೈಭವ್ ಪ್ರಾಪರ್ಟೀಸಿಂದ ಮಾಡಿರೋದು ಜಸ್ಟ್ ಸರ್ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ ಸಿಗುತ್ತೆ ಸರ್. ಅಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಸರ್. ಕುಣಿಗಲ್ ಸರ್ಕಲಿಂದ ಜಸ್ಟ್ ಒಂದು ಕಿಲೋಮೀಟರ್ ಸರ್ ಅಷ್ಟೇ. ತುಮಕೂರು ಹೈವೇಗೆ ಏನಿದೆ ಜಸ್ಟ್ ಸರ್. ಅಲ್ಲೆಲ್ಲ ಮನೆಗಳಾಗಿದೆ, ಬಸ್ ಸ್ಟಾಪ್ ಇದೆ ಸರ್. ಬಸ್ ನಿಯರೆಸ್ಟ್ ನಮ್ಮ ಆ ಲೇಔಟ್ ಗೇಟ್ ಪಕ್ಕದಲ್ಲೇ ಬಸ್ ಸ್ಟಾಪ್ ಸರ್. ಅಲ್ಲಿ ಮನೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಮನೆಗಳಾಗಿದೆ ಸರ್. ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿ ಮನೆಗಳಾಗಿದೆ ಸರ್. ಇನ್ನು ಫಾರ್ಟಿ ಪರ್ಸೆಂಟ್ ಮಾತ್ರ ಇದೆ ಸರ್. ಅಲ್ಲಿ ಕೆಲವೇ site ಗಳು ಮಾತ್ರ ಉಳ್ಕೊಂಡಿದ್ದಾವೆ. ಜಸ್ಟ್ ಸರ್ ನಾನ್ನೂರ ತೊಂಬತ್ತು ಸಾವಿರ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮಾತ್ರ ಸಿಗುತ್ತೆ ಸರ್ ಅಲ್ಲಿ.